Glory to the Lord. Glory.
He wants to assure you this morning His presence is.
I would also like to say that there was a tangible presence of the Lord.
He said, "My goodness will pursue them, their children."
And yet the pain was not subsided on the pain scale again.
Life touched, being transformed, that's not easy.
Foolish, you call freedom. Now I won't go back anymore.
ಈ ವರ್ಷ ಏನು ವರ್ಷ ಅಂತ ಹೇಳಿದ್ದೆ ನಾನು? ಇಯರ್ ಆಫ್ ಡಬಲ್ ಪೋರ್ಷನ್. ದೇವರ ಎರಡರಷ್ಟು ಆಶೀರ್ವಾದಗಳನ್ನು ನಾವು ಕಾಣಲಿದ್ದೇವೆ. ಆತನ ಎರಡರಷ್ಟು ಮಹಿಮೆ, ಎರಡರಷ್ಟು ಮಹಿಮೆ, ಎರಡರಷ್ಟು ಕೃಪೆ, ಎರಡರಷ್ಟು ದಯೆ, ಎಲ್ಲ ಒಂದು ನಮ್ಮ ಜೀವನದ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ, ನಮ್ಮ ಕೆಲಸ, ವ್ಯಾಪಾರ, ಹಣಕಾಸಿನಲ್ಲಿ, ಆರೋಗ್ಯದಲ್ಲಿ, ಪ್ರತಿಯೊಂದರಲ್ಲೂ ಕೂಡ ದೇವರ ಎರಡರಷ್ಟು ಕಾರ್ಯಗಳನ್ನು ನಾವು ಖಂಡಿತವಾಗಿ ಕಾಣ್ತೇವೆ ಎಂಬುದಾಗಿ ನನಗೆ ನಂಬಿಕೆ ಇದೆ. ಈ ವಾಕ್ಯದಿಂದ ನಾನು ಹೇಳಿದ್ದೆ, ಜಕರೆಯ 9:12ರಲ್ಲಿ ಆ ವಾಕ್ಯವನ್ನು ನಮ್ಮ ವಾಗ್ದಾನವಾಗಿ ನಾನು ನೀಡಿದ್ದೆ. ಅದೇನು ಬರೆಯಲ್ಪಟ್ಟಿದೆ ಅಂದರೆ, ನಿರೀಕ್ಷೆ ಹೊಂದಿದ ಸೆರೆಯವರೇ, ನಿಮ್ಮ ದುರ್ಗಕ್ಕೆ ಹಿಂದಿರುಗಿರಿ, ನಿಮಗೆ ಎರಡರಷ್ಟು ಸುಖವನ್ನು ದಯಪಾಲಿಸುವನೆಂದು ಈಗಲೂ ಪ್ರಕಟಿಸುತ್ತೇನೆ. ಹಾಲೆಲೂಯ. ದೇವರು ಹೇಳ್ತಾ ಇದ್ದಾರೆ, "Today I will declare." ಇಂಗ್ಲೀಷಲ್ಲಿ ಏನಿದೆ ಅಂದರೆ, ಏನಂತ ಹೇಳ್ತಾ ಇದ್ದಾರೆ? "Today I will declare." ಇವತ್ತು ನಾನು ಪ್ರಕಟ ಮಾಡ್ತಾ ಇದ್ದೇನೆ. ಏನಂತ ಪ್ರಕಟ ಮಾಡ್ತಾ ಇದ್ದಾರೆ ದೇವರು? ನಿಮಗೆ ಎರಡರಷ್ಟು ಆಶೀರ್ವಾದಗಳನ್ನು ನಾನು ನೀಡ್ತೇನೆ ಎಂಬುದಾಗಿ. ದೇವರು ಕಾರ್ಯ ಮಾಡುವ ಒಂದು ಸಿಸ್ಟಮ್ನ ನಾವು ಅಬ್ಸರ್ವ್ ಮಾಡಿದ್ರೆ, ದೇವರು ಏನೊಂದು ಕಾರ್ಯ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಏನು ಮಾಡ್ತಾರೆ? ಅದನ್ನು ಅನೌನ್ಸ್ ಮಾಡ್ತಾರೆ, ಡಿಕ್ಲೇರ್ ಮಾಡ್ತಾರೆ, ಪ್ರಕಟಿಸ್ತಾರೆ. So "Today I will declare." ಇವತ್ತು ನಾನು ಡಿಕ್ಲೇರ್ ಮಾಡ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ನೀವೇನು ಮಾಡ್ತೀರಾ? ನೀವು ದೇವರ ಎರಡರಷ್ಟು ಕಾರ್ಯಗಳನ್ನು ನೀವು ಕಾಣ್ತೀರ ಎಂಬುದಾಗಿ. ಹಾಲೆಲೂಯ. ಎಲ್ಲರ ಜೋರಿಗೆ ಚಪ್ಪಾಳೆ ತಟ್ಟುತ್ತಾ ದೇವರ ನಾಮವನ್ನು ನಾವು ಮಹಿಮೆ ಪಡಿಸುವಂಥವ್ರಾಗೋಣ. ಕಮಾನ್, ಆಮೇನ್. ಈ ವಾಕ್ಯದ ಬಗ್ಗೆ ನಾನು ಬರೋವಾರ ಪ್ರೀಚ್ ಮಾಡ್ತೀನಿ. ಬಟ್ ಇವತ್ತು ನಾನು ಒಬ್ಬ ವ್ಯಕ್ತಿಯು ಈ ಹೊಸ ಕಾಲಕ್ಕೆ ಕಾಲಿಟ್ಟ, ಎರಡರಷ್ಟು ದೇವರ ಆಶೀರ್ವಾದಗಳನ್ನು ಅನುಭವಿಸುವ ಹೊಸ ಕಾಲಕ್ಕೆ ಕಾಲಿಟ್ಟ ಒಬ್ಬ ವ್ಯಕ್ತಿಯ ಜೀವಿತವನ್ನು ನಿಮ್ಮ ಮುಂದೆ ನಾನು ಹಂಚ್ಕೊಳ್ಳೋಕ್ಕೆ ಬಯಸ್ತೇನೆ. ನಾವು ಕೇವಲ ಒಂದು ಕ್ಯಾಲೆಂಡರಲ್ಲಿ ಹೊಸ ವರ್ಷಕ್ಕೆ ನಾವು ಕಾಲಿಟ್ಟಿಲ್ಲ, ಒಂದು ತಾರೀಕಲ್ಲಿ ಹೊಸ ದಿನಕ್ಕೆ ನಾವು ಕಾಲಿಟ್ಟಿಲ್ಲ. ಪ್ರಿಯರೇ, ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿದೆ, ನಮ್ಮ ಜೀವನದ ಒಂದು ಹೊಸ ಕಾಲಕ್ಕೆ ನಾವು ಕಾಲಿಟ್ಟಿದ್ದೇವೆ.
ಹಾಲೆಲೂಯ. ಇದು ಎಂಥ ಕಾಲ ಅಂದರೆ ದೇವರ ಎರಡರಷ್ಟು ಆಶೀರ್ವಾದಗಳನ್ನು ಅನುಭವಿಸುವಂಥ ಕಾಲಕ್ಕೆ ನಾವು ಇಟ್ಟಿದ್ದೇವೆ. ಒಬ್ಬ ವ್ಯಕ್ತಿಯು ಕೂಡ ತನ್ನ ಜೀವನದಲ್ಲಿ ಈ ಎರಡರಷ್ಟು ಆಶೀರ್ವಾದಗಳನ್ನ ಪಡೆದುಕೊಂಡ ಕಾಲಕ್ಕೆ ಕಾಲಿಟ್ಟ ವ್ಯಕ್ತಿಯನ್ನು ನಾನು ನಿಮ್ಮ ಮುಂದೆ ಹೇಳಕ್ಕೆ ಬಯಸ್ತೇನೆ. ಅದು ಯಾರಂದರೆ ಯೋಬನಾಗಿದ್ದಾನೆ. ಯೋಬನು 42ನೇ ಅಧ್ಯಾಯ 7ರಿಂದ 17ನೇ ವಚನ. ಸಮಯ ನಮ್ಮ ಆಲ್ರೆಡಿ ತುಂಬ ಕಡಿಮೆ ಆಗಿಬಿಟ್ಟಿದೆ, ಪೂರ್ತಿ ಓದೋಕ್ಕೆ ಸಾಧ್ಯ ಆಗೋದಿಲ್ಲ. ಬಟ್ ಆದರೆ ನೀವು ಮನೆಗಳಲ್ಲಿ ನೀವು ಅದನ್ನು ಓದ್ಕೊಳ್ಬೇಕಾಗಿ ನಾನು ನಿಮ್ಮನ್ನು ಬಯಸ್ತೇನೆ. 10ನೇ ವಚನ ಮಾತ್ರ ಓದ್ತೇನೆ. ಯೋಬನು ತನ್ನ ಸ್ನೇಹಿತರಿಗೋಸ್ಕರ ಪ್ರಾರ್ಥಿಸಿದ ಬಳಿಕ ಯೆಹೋವನು ಅವನ ದುಸ್ಥಿತಿಯನ್ನು ಹೋಗಲಾಡಿಸಿ ಅವನ ಸೊತ್ತನ್ನು ಮೊದಲಿಗಿಂತ ಎರಡರಷ್ಟರಾಗಿ ಹೆಚ್ಚಿಸಿದನು. ಹಾಲೆಲೂಯ. ನಾವು ನೋಡ್ತೇವೆ, ಯೋಬನ ಜೀವನದಲ್ಲಿ ಎಲ್ಲ ವಿಷಯಗಳು ಕಳ್ಕೊಂಡಿದ್ದ, ಆದರೆ ದೇವರು ಒಂದು ಹೊಸ ಕಾಲವನ್ನು ಆತನ ಜೀವಿತಕ್ಕೆ ತಂದರು. ಎಲ್ಲ ಕೂಡ ಕೇಳಿಸ್ಕೊಳ್ಳಿ, ನೀವೆಲ್ಲರೂ ಕೂಡ ನಾನು ವಾಗ್ದಾನವಾಗಿ ಹೇಳ್ತಾ ಇದ್ದೇನೆ, ಪ್ರವಾದನೆ ಮಾತಾಗಿ ಹೇಳ್ತಾ ಇದ್ದೇನೆ. ನಿಮ್ಮ ಜೀವನದಲ್ಲಿ ಈ ಎರಡರಷ್ಟು ಆಶೀರ್ವಾದದ ಕಾಲಕ್ಕೆ ಯೋಬನು ಯಾವ ರೀತಿಯಾಗಿ ಕಾಲಿಟ್ಟು ಎಲ್ಲವನ್ನು ಕಳೆದುಕೊಂಡಿದ್ದ ಪರಿಸ್ಥಿತಿಯಿಂದ ಎರಡರಷ್ಟು ಆಶೀರ್ವಾದಗಳಿಗೆ ಯಾವ ರೀತಿಯಾಗಿ ಕಾಲಿಟ್ಟನೋ ಅಂಥ ಕಾಲಕ್ಕೆ ನಾವು ಕಾಲಿಡ್ತಾ ಇದ್ದೇವೆ. ಇದಕ್ಕಿಂತ ಮುಂಚೆ ನೋಡಿದ್ರೆ ಒಂದು ಹಿಂದಿನ ಕಾಲದಲ್ಲಿ ಯೋಬನು ತನ್ನ ಜೀವನದ ಎಲ್ಲ ಕೂಡ ಕಳೆದುಕೊಂಡಿದ್ದ. ತನ್ನ ಕೆಲಸವನ್ನ, ಆಸ್ತಿಯನ್ನ, ಐಶ್ವರ್ಯವನ್ನ ಎಲ್ಲವನ್ನು ಕೂಡ ಕಳೆದುಕೊಂಡಿದ್ದ. ತನ್ನ ಜೀವನದಲ್ಲಿ ತನ್ನವರು ಎಂಬ ಎಲ್ಲರೂ ಕೂಡ ಕಳೆದುಕೊಂಡ. ಮಕ್ಕಳನ್ನ ಕಳೆದುಕೊಂಡ, ಅಣ್ಣ ತಮ್ಮಂದಿರ ಕಳ್ಕೊಂಡ, ಅಕ್ಕ ತಂಗಿದರನ್ನ ಕಳ್ಕೊಂಡ. ಕೊನೆಗೆ ಮಕ್ಕಳು ಕೂಡ ಎಲ್ಲರೂ ಕೂಡ ಒಂದೇ ದಿನದಲ್ಲಿ ಸತ್ತೋಗ್ತಾರೆ. ಕೊನೆಗೆ ತನ್ನ ಧರ್ಮಪತ್ನಿಯಾದ ಹೆಂಡತಿ ಕೂಡ ಆತನನ್ನು ಬೈದು ಶಪಿಸಿ ಆಕೆ ಕೂಡ ಬಿಟ್ಟು ಹೋಗ್ತಾಳೆ. ತನ್ನ ಜೀವನದಲ್ಲಿ ಎಲ್ಲವನ್ನು ಕಳ್ಕೊಂಡು ಶೂನ್ಯವೆಂಬ ಸ್ಥಾನಕ್ಕೆ ಬಂದಂಥ ಸ್ಥಾನದ ಕಾಲದಲ್ಲಿ ಯೋಬನು ಇದ್ದದ್ದನ್ನು ನೋಡ್ತೇವೆ. ಅದರ ಆರೋಗ್ಯವನ್ನೆಲ್ಲ ಕೂಡ ಫುಲ್ಲು ಕಳ್ಕೊಂಡ. ತನ್ನ ದೇಹವೆಲ್ಲ ಕೂಡ ಶಿರದಿಂದ ಪಾದದವರೆಗೆ ಬೊಬ್ಬೆಗಳು. ಎಷ್ಟರ ಮಟ್ಟಿಗೆ ಅಂದರೆ ಒಂದು ಮಡಿಕೆಯ ಪೀಸನ್ನು ತಗೊಂಡು ಆತನು ಕೆರ್ಕೋಬೇಕಾಯಿತು. ಅಂಥ ಒಂದು ಸ್ಥಾನಕ್ಕೆ ಆತನಿದ್ದ. ದೇವರೊಟ್ಟಿಗೆ ಸಂಬಂಧನೂ ಕೂಡ ಕಳ್ಕೊಂಡ. ದೇವರೇ ಎಲ್ಲೋದೆ, ಏನಾಯ್ತು, ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಏನು ಉತ್ತರ ಸಿಗ್ತಾ ಇಲ್ಲ, ದೇವರಿಂದ ಬರೀ ಶಬ್ದ. ಆ ಥರವಾದ ಕತ್ತಲೆಯ ಒಂದು ಕಾಲದಲ್ಲಿ ಆತನು ಹಾದು ಬಂದಿದ್ದ. ಆ ಒಂದು ಕಾಲದಲ್ಲಿ ತನ್ನ ನಂಬಿಕೆ ಪರೀಕ್ಷಿಸಲ್ಪಟ್ಟಿತು, ತನ್ನ ಗುಣಗಳು ಪರೀಕ್ಷಿಸಲ್ಪಟ್ಟಿತ್ತು. ಅಂಥ ಒಂದು ಕಾಲದಲ್ಲಿದ್ದಂಥ ಯೋಬನು ಈಗ ಹೊಸ ಕಾಲಕ್ಕೆ ಕಾಲಿಡ್ತಾ ಇದ್ದಾನೆ. Hallelujah, hallelujah. ನನ್ನ ನಂಬಿಕೆ ಏನೆಂದರೆ ಅನೇಕರು ನಾವು ಅಂಥ ಒಂದು ಕಾಲದಲ್ಲಿದ್ದೀವಿ. ಮುಂಚೆ ಈ ವರ್ಷ ಪ್ರಾರಂಭ ಆಗೋದಕ್ಕಿಂತ ಮುಂಚೆ ಯೋಬನು ಯಾವ ರೀತಿಯಾದ ಕಷ್ಟದ, ನಷ್ಟದ, ನೋವಿನ, ಅನುಮಾನದ, ದುಸ್ಥಿತಿಯ ಕಾಲದಲ್ಲಿದ್ದನೋ ನಮ್ಮಲ್ಲಿ ಅನೇಕರು ಆ ಸ್ಥಿತಿಯಲ್ಲಿ ಇದ್ದೆವು.
ಅನೇಕ ವಿಷಯಗಳನ್ನ ಕಳ್ಕೊಂಡಿದ್ವಿ. ಸ್ವಂತ ಜನರನ್ನ ಕಳ್ಕೊಂಡಿರ್ಬೋದು, ಸಂಬಂಧಗಳನ್ನ ಕಳ್ಕೊಂಡಿರ್ಬೋದು, ಕೆಲಸಗಳನ್ನ ಕಳ್ಕೊಂಡಿರ್ಬೋದು, ಆರೋಗ್ಯವನ್ನು ಕಳ್ಕೊಂಡಿರ್ಬೋದು, ಗೌರವವನ್ನು ಕಳ್ಕೊಂಡಿರ್ಬೋದು. ಅನೇಕ ವಿಷಯಗಳನ್ನ ಕಳೆದ ದಿನಗಳಲ್ಲಿ ಕಳ್ಕೊಂಡಿದ್ವಿ. ಸಂತೋಷವನ್ನ, ಸಮಾಧಾನವನ್ನ ಎಲ್ಲವನ್ನು ಕೂಡ ಕಳ್ಕೊಂಡಿದ್ವಿ. ಆ ಕಳೆದುಕೊಂಡಿದ್ದಂಥ ಕಾಲದಿಂದ ಈ ವರ್ಷದಲ್ಲಿ ದೇವರ ತನ್ನ ಕೃಪೆಯಿಂದ, ದಯೆಯಿಂದ ಹೊಸ ಕಾಲಕ್ಕೆ ಕಾಲಿಡೋದಕ್ಕೆ ನಮ್ಮನ್ನು ಕರೆ ತರ್ತಾ ಇದ್ದಾನೆ. ಹಾಲೆಲೂಯ. ಈ ಒಂದು ಕಾಲದಲ್ಲಿ ನಾವು ಕಳೆದುಕೊಂಡಿದ್ದನ್ನೆಲ್ಲ ಕೂಡ ದೇವರು ತಿರುಗಿ ಎರಡರಷ್ಟು ನಮಗೆ ದಯಪಾಲಿಸಕ್ಕೆ ಸಿದ್ಧವಾಗಿದ್ದಾನೆ. ಹಾಲೆಲೂಯ. ಎಂಥ ಕಾಲ ನೋಡಿ, ದೇವರು ನಮ್ಮನ್ನು ಯಾವ ರೀತಿಗೆ ಕರ್ಕೊಂಡ್ ಬರ್ತಾ ಇದ್ದಾನೆ ಎಂಬುದಾಗಿ ನಾವು ನೋಡ್ತೇವೆ. ಆ ವಾಕ್ಯನ ಓದಿದಾಗ ಎರಡರಷ್ಟು ತನ್ನ ಕುರಿಗಳನ್ನ, ಮೇಕೆಗಳನ್ನ, ಒಂಟೆಗಳೆಲ್ಲ ಎಷ್ಟೆಲ್ಲ ಆತನು ಕಳ್ಕೊಂಡಿದ್ನೋ ಅವೆಲ್ಲ ಕೂಡ ದೇವರು ಏನ ಕೊಡ್ತಾ ಇದ್ದಾನೆ? Double, double for all the trouble. ಏನೆಲ್ಲ ಕಷ್ಟ ಅದು ಒಳಗಾಗಿದ್ನೋ ಈಗ ದೇವರು ಎರಡರಷ್ಟು ಕೊಡ್ತಾ ಇದ್ದಾನೆ. ಮತ್ತೆ ಮಕ್ಕಳು ಕೂಡ 7 ಜನ ಗಂಡು ಮಕ್ಕಳು, 3 ಜನ ಹೆಣ್ಣು ಮಕ್ಕಳು. ಯೋಬನ್ ನೋಡಿ ಹೇಳ್ಬೋದು, ಹೊಸ ಮನೆ, ಹೊಸ ಗಾಡಿ ಎಲ್ಲ ಹೊಸ, ಬಟ್ ಹೆಂಡತಿ ಮತ್ತು ಅವರೊಬ್ಬರು ವಾಪಸ್ ಬರ್ತಾ ಇದ್ದಾರೆ. ಯಾಕಂದರೆ ದೇವರ ಚಿತ್ತ ಏನಂದರೆ ಇದರಿಂದ ಏನು ಕಲ್ತ್ಕೋಬೋದು, ಬಟ್ ಅದೇ ವಾಪಸ್ ಹೆಂಡತಿ ಬಂದರೂ ಕೂಡ ಈಗ ಎರಡರಷ್ಟು ಪ್ರೀತಿ, ಎರಡರಷ್ಟು ಸಮಾಧಾನ, ಎರಡರಷ್ಟು ಒಗ್ಗಟ್ಟು, ಆ ಎರಡರಷ್ಟು ಆಶೀರ್ವಾದ ಒಟ್ಟಿಗೆ ಅದೇ ಹೆಂಡತಿ ಮತ್ತೆ ವಾಪಸ್ ಬರೋ ಹಾಗೆ ದೇವ್ರು ಮಾಡ್ತಾ ಇದ್ದಾರೆ. ಅದರಲ್ಲಿ ನೀವೇನು ಅರ್ಥ ಆಗುತ್ತೆ ಅಂದರೆ, ಗಂಡ ಹೆಂಡತಿನ ದೇವರು ಸೇರ್ಪಡಿಸಿದ ಮೇಲೆ ಅದು ಜೀವನ ಪರ್ಯಂತ ಇರತಕ್ಕಂಥ ಒಂದು ಸಂಬಂಧ. ಮದುವೆ ಆಗಿರತಕ್ಕಂಥ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿದೆ. ನನಗೆ ಮದುವೆ ಆಗಿ ಸುಮಾರು 13-14 ವರ್ಷ ಆಗಿದೆ, 13 ವರ್ಷಗಳು. ಓಕೆ, ಸೊ ಮದುವೆ ಸಂಬಂಧದಲ್ಲಿ ಯಾವ ರೀತಿಯಾಗಿ ನಾವೊಂದು ವಾತಾವರಣದಲ್ಲಿ ಬೇರೆ ಬೇರೆ ಕಾಲಗಳನ್ನು ನೋಡ್ತೇವೆ. ಏನೇನು ಕಾಲ ಇದೆ? ಬಿಸಿ ಕಾಲ, ಚಳಿಕಾಲ, ಮಳೆಗಾಲ ಅನ್ನೋ ರೀತಿ ಇರುತ್ತೋ, ಮದುವೆ ಒಂದು ಸಂಬಂಧಗಳಲ್ಲೂ ಕೂಡ ಆ ರೀತಿ ಕಾಲಗಳಿರ್ತವೆ ನಾವು ಅರ್ಥ ಮಾಡ್ಕೊಳ್ಬೇಕು. ಯಾವಾಗಲೂ ಕೂಡ ಒಂದೇ ರೀತಿಯಾಗಿರಲ್ಲ, ಯಾವಾಗಲೂ ಕೂಡ ಸಂತೋಷವಾಗಿ ನಗ್ನಗ್ತಾನೆ ಇರೋಕ್ಕಾಗಲ್ಲ, ಯಾವಾಗಲೂ ಕೂಡ ನಾವು ಸಮಾಧಾನದಿಂದ ಇರೋಕ್ಕಾಗಲ್ಲ. ಏರು ಪೇರುಗಳು, ಕಷ್ಟ ನಷ್ಟಗಳು, ಮನಸ್ತಾಪಗಳು, ಬಿರುಕುಗಳು, ಭೇದಗಳು ಅವೆಲ್ಲ ಕೂಡ ಸಹಜ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಯೋಬನ ಜೀವನದಲ್ಲೇ ನಾವು ನೋಡಿದ್ದೇವೆ. ಅದೇ ನಮ್ಮ ಹೆಂಡತಿ ಯಾರು ಬಿಟ್ಟು ಹೋಗಿಲ್ಲ, ನಮ್ಮನ್ನು ದೇವ್ರ ಸ್ತೋತ್ರ. ಯೋಬನ ಹೆಂಡತಿ ಬಿಟ್ಟುಕೊಂಡು ಹೋಗೋಂಥ ಪರಿಸ್ಥಿತಿ ಬಂದಿದೆ. ಓಕೆ, ಆದರೂ ಕೂಡ ದೇವರು ಮತ್ತೆ ಎರಡರಷ್ಟು ಸಮಾಧಾನದಿಂದ, ಎಷ್ಟು ಪ್ರೀತಿಯಿಂದ ಆತನನ್ನು ಅದಕ್ಕೆ ಸೇರಿಸ್ತಾ ಇದ್ದಾರೆ. ಅದರಿಂದ ಪ್ರಿಯರೇ, ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ, ಈ ಒಂದು ಮನಸ್ತಾಪಗಳು, ಬಿರುಕುಗಳು ಎಲ್ಲ ಬಂದಾಗ ನಾವು ಅವರೊಟ್ಟಿಗೆ ನಮ್ಮ ಸಂಬಂಧವನ್ನು ಬೆಳೆಸ್ಕೊಳ್ಬೇಕಾಗಿದೆ. ಮನಸ್ತಾಪಗಳು ಬಂತು, ಬಿರುಕುಗಳು ಬಂತು, ವ್ಯತ್ಯಾಸಗಳು ಅಂದ್ಬಿಟ್ಟು ಹಾಗೆಯೇ ಒಟ್ಟಾಗಿ ಜೀವಿಸ್ತಾ ಇದ್ದೇವೆ. ಬಟ್ ನಾವು ಫಿಸಿಕಲಿ ಡಿವೋರ್ಸ್ ಆಗಿಲ್ಲ, but many are mentally, emotionally divorced. ಅರ್ಥ ಆಗ್ತಾ ಇದೆಯಾ? ನಾವು ಒಟ್ಟಾಗಿ ಜೀವಿಸ್ತಾ ಇದ್ದೇವೆ, ಆದರೆ ಮನಸ್ಸಿನಲ್ಲಿ ಒಂದಿಲ್ಲ, ಭಾವನೆಗಳಲ್ಲಿ ಒಂದಿಲ್ಲ. ಇಬ್ಬರು ಕೆಲಸ ಬರ್ತಿದ್ದೇವೆ, ಅವರೆಲ್ಲೋ ನಾನೆಲ್ಲೋ, ಅವರು ಪೂರ್ವ ನಾನು ಪಶ್ಚಿಮ. ಆ ರೀತಿಯಾದ ಸಂಬಂಧಗಳಲ್ಲಿ ಕೆಲವರು ನಾವು ಇರ್ಬೋದು. ಆದರೆ ಈ ಒಂದು ಕಾಲದಲ್ಲಿ ನಾವು ದೇವರ ಮೇಲೆ ನಂಬಿಕೆ ಇಟ್ಟು ಆ ಒಂದು ನಮ್ಮ ಮದುವೆಯ ಸಂಬಂಧಗಳಲ್ಲಿ, ಇದು ಭಾಳ ಇಂಪಾರ್ಟೆಂಟ್ ನಾನು ಹೇಳ್ತಾ ಇದ್ದೇನೆ, ಗಂಡ ಹೆಂಡತಿ ಎಲ್ಲರೂ ಕೂಡ ಕೇಳಿಸ್ಕೊಳ್ಬೇಕಾಗಿದೆ. ನಿಮ್ಮ ಹಿಂದಿನ ಕಾಲ ಯಾವ ರೀತಿಯಾಗಿತ್ತೋ ಗೊತ್ತಿಲ್ಲ, ಬಟ್ ಈ ವರ್ಷದಲ್ಲಿ ಗಂಡ ಹೆಂಡತಿಯರ ನಡುವೆ ನಿಮ್ಮ ಸಂಬಂಧವನ್ನು ಬೆಳೆಸ್ಕೊಳ್ಳಿ. ಪ್ರೀತಿ ಹಿಂದಿರುಗಲಿ, ಸಮಾಧಾನ ಹಿಂದಿರುಗಲಿ. ಒಟ್ಟಾಗಿ ಪ್ರಾರ್ಥಿಸಿ, ಒಟ್ಟಾಗಿ ದೇವರ ವಾಕ್ಯ ಓದಿ. ಆವಾಗ ನೋಡ್ತೀರ ದೇವರ ಆಶೀರ್ವಾದಗಳು ನಿಮ್ಮ ಕುಟುಂಬದ ಮೇಲೆ ಬರುವಂಥದ್ದನ್ನು. ಹಾಲೆಲೂಯ. ಅವೆಲ್ಲ ಇಲ್ಲದೆ ಸಭೆಗೆ ಬರ್ಬೋದು, ಪ್ರಾರ್ಥನೆ ಮಾಡ್ಬೋದು, ಎಲ್ಲ ಮಾಡ್ಬೋದು, ಬಟ್ ದೇವರ ಆಶೀರ್ವಾದಗಳನ್ನು, ದೇವರ ದಯೆಯನ್ನು ನಾವು ಕಾಣೋಕ್ಕೆ ಸಾಧ್ಯ ಇಲ್ಲ ಪ್ರಿಯರೇ. ಅದರಿಂದ ಇವತ್ತು ಹೋಗಿ ನಿಮ್ಮ ಮೊದಲನೇದಾಗಿ ಮಾಡಬೇಕಾಗಿರೋ ಕಾರ್ಯ, ನಿಮ್ಮ ಮದುವೆಯ ಸಂಬಂಧ ಯಾವ ರೀತಿಯಾಗಿದೆ ಎಂಬುದಾಗಿ ಪರಿಶೀಲಿಸ್ಕೊಂಡು ನೀವು ಪ್ರಾರ್ಥಿಸುವುದಾದರೆ, ಯೋಬನ ಮದುವೆಯ ಪರಿಸ್ಥಿತಿಯನ್ನು ದೇವರು ಯಾವ ರೀತಿಯಾಗಿ ಬದಲಾಯಿಸಿದನೋ ಆ ರೀತಿಯಾಗಿ ತಿರುಗಿ ನಿಮ್ಮ ಮದುವೆಯ ಸಂಬಂಧವನ್ನು ತಿರುಗಿ ಕಟ್ಟಲು ದೇವರು ಶಕ್ತನಾಗಿದ್ದಾನೆ. ಹಾಲೆಲೂಯ, ಹಾಲೆಲೂಯ. ಅಂತ ಒಂದು ಕಾಲಕ್ಕೆ ದೇವರು ಕರ್ಕೊಂಡ್ಬರ್ತಾ ಇದ್ದಾರೆ ಯೋಬನನ್ನ. ಎಲ್ಲವನ್ನು ಕೂಡ ಆತನ ಕಳೆದುಕೊಂಡಿದ್ದಂಥ ಎಲ್ಲವನ್ನ, ಹೆಂಡತಿಯನ್ನು ಕಳ್ಕೊಂಡಿದ್ದ, ಮಕ್ಕಳನ್ನ ಕಳ್ಕೊಂಡಿದ್ದ, ಆಸ್ತಿ ಪಾಸ್ತಿ ಕಳ್ಕೊಂಡ, ಆರೋಗ್ಯ ಕಳ್ಕೊಂಡ, ಎಲ್ಲವನ್ನ ಕಳ್ಕೊಂಡ ಪರಿಸ್ಥಿತಿಯಿಂದ ಈಗ ಎರಡನೇ ಒಂದು ಹೊಸ ಕಾಲಕ್ಕೆ ದೇವರು ಕಾಲಿಡ್ತಾ ಇದ್ದಾರೆ, ನಮ್ಮನ್ನು ಕಾಲಿಡುವಂತೆ ಮಾಡ್ತಾ ಇದ್ದಾರೆ. ಆಮೇನ್, ಹಾಲೆಲೂಯ. ಎರಡನೇ ವಿಷಯ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದ್ರೆ, ಇದು ಒಂದು ಸಾಧಾರಣವಾಗಿ ಆಕ್ಸಿಡೆಂಟ್ಲಿ, ಆಕಸ್ಮಿಕವಾಗಿ ಎರಡರಷ್ಟು ಆಶೀರ್ವಾದ ಹೊಂದ್ಕೊಂಡಿಲ್ಲ. ಪ್ರತಿಯೊಂದು ವಾಗ್ದಾನಕ್ಕೆ ಒಂದು ಷರತ್ತನ್ನೋದಿರುತ್ತೆ. ದೇವರು ಕೊಟ್ಟಿರುವ ಪ್ರತಿಯೊಂದು ವಾಗ್ದಾನಗಳಲ್ಲಿ, ದೇವರ ವಾಕ್ಯದಲ್ಲಿ ಒಂದು ಆಜ್ಞೆ ಕೂಡ ಇರುತ್ತೆ. ಸಾಧಾರಣವಾಗಿ ನಾವೆಲ್ಲರೂ ಕೂಡ ಆ ಒಂದು ವಾಕ್ಯದ ಒಳ್ಳೆಯ ಭಾಗವನ್ನು ಪಡ್ಕೊಳ್ತೇವೆ. ಆ ವಾಕ್ಯದಲ್ಲಿ ಇರುವ ಆಜ್ಞೆಯನ್ನ ನಾವು ನೋಡೋದು ಕೂಡ ಇಲ್ಲ. ಯೋಬನು ಎರಡರಷ್ಟು ಆಶೀರ್ವಾದವನ್ನ ತನ್ನ ಜೀವನದಲ್ಲಿ ಪಡ್ಕೊಳ್ಬೇಕಂದ್ರೆ ದೇವರೊಂದು ಸಂಗತಿನ ಆತನ ಮಾಡಕ್ಕೆ ಹೇಳಿದ್ರು. ಗೊತ್ತಾ ಏನ್ ಮಾಡ್ದ ಅಂತ? ಯೋಬನು 42:10 10ನೇ ವಾಕ್ಯದಲ್ಲಿ ದೇವರು ಹೇಳ್ತಾ ಇದ್ದಾರೆ, ಯೋಬನು ತನ್ನ ಸ್ನೇಹಿತರಿಗೋಸ್ಕರ ಪ್ರಾರ್ಥಿಸಿದ ಬಳಿಕ ಯೆಹೋವನು ಅವನ ದುಸ್ಥಿತಿಯನ್ನು ಹೋಗಲಾಡಿಸಿ ಅವನ ಸೊತ್ತನ್ನು ಮೊದಲಿಗಿಂತ ಎರಡರಷ್ಟರಾಗಿ ಹೆಚ್ಚಿಸಿದನು. Hallelujah, hallelujah. ದೇವರೇನು ಹೇಳ್ತಾ ಇದ್ದಾರೆ ಯೋಬನಿಗೆ? ಸ್ನೇಹಿತರನ್ನ ಕ್ಷಮಿಸಬೇಕು ಎಂಬುದಾಗಿ. ಅರ್ಥ ಮಾಡ್ಕೊಳ್ಳಿ, ಇದು ಭಾಳ ಒಂದು ಯೋಬನ್ ಮಾಡೋಕ್ಕೆ ಇದು ಭಾಳ ಸರಳವಾದ ವಿಷಯವಲ್ಲ. ಯೋಬನು ಭಾಳ ನಷ್ಟದಲ್ಲಿ, ಕಣ್ಣೀರಲ್ಲಿ, ರೋಗಗಳಲ್ಲಿ, ಅವಮಾನದಲ್ಲಿ, ಭಾಳ ಸಂಕಟದಿಂದ, ದುಸ್ಥಿತಿಯಿಂದ ಹಾದು ಹೋಗ್ಬೇಕಂದ್ರೆ ಅವ್ರ ಸ್ನೇಹಿತರೆಲ್ಲ ಬಂದು, ನಾಲ್ಕು ಜನ ಸ್ನೇಹಿತರು ಬಂದರು. ಅವ್ರು ಬಂದು ಏನು ಮಾಡ್ತಾ ಇದ್ದಾರೆ? ಆತನಿಗೆ ಆದರಣೆ ನೀಡೋ ಬದಲು, ಪ್ರೋತ್ಸಾಹ ನೀಡೋ ಬದಲು, ಉತ್ತೇಜನ ನೀಡೋ ಬದಲು ಅವ್ರು ನನ್ನ ಮೇಲೆ ಬೈತಾ ಇದ್ದಾರೆ. ಇದೆಲ್ಲ ಕಾರಣ ನೀನೇನೋ ಪಾಪ ಮಾಡಿದ್ದೀಯಾ, ಎಲ್ಲೋ ಏನೋ ಎಡವಟ್ಟು ಮಾಡಿದ್ಯಾ ನೀನು, ಅದಕ್ಕೆ ಇವೆಲ್ಲ ನಿನಗೆ ಬಂದಿರೋದು. ಫಸ್ಟೇ ಇದು ಹೆಂಗಂದರೆ ಗಾಯದ ಮೇಲೆ ಬರೆ ಹಾಕ್ದಂಗೆ ಇಲ್ಲ ಉಪ್ಪು ಹಾಕ್ದಂಗೆ. ಆಲ್ರೆಡಿ ಒಬ್ಬ ನೋವಿಂದ ಹಾದು ಹೋಗ್ತಾ ಇದ್ದಾನೆ, ಅವನಿಗೆ ಸಮಾಧಾನ ಪಡಿಸೋ ಬದಲು ಇವ್ರು ಹೇಳ್ತಕ್ಕಂಥ ಮಾತುಗಳು ಯಾವ ರೀತಿ ಇದೆ. ಅವರೆಲ್ಲರೂ ಬಂದು ಯೋಬನ ಖಂಡಿಸ್ತಾ ಇದ್ದಾರೆ, ನಿಂದೇ ತಪ್ಪು ಅಂತ ಹೇಳ್ತಾ ಇದ್ದಾರೆ, ಭಾಳ ನೋವುಂಟಾಗಿದೆ. ಆದರೆ ಈಗ ಅಂಥವ್ರಿಗೆ ದೇವ್ರು ಏನು ಹೇಳ್ತಾ ಇದ್ದಾರೆ? ಯೋಬನು ಅವ್ರನ್ನ ಕ್ಷಮಿಸಬೇಕು ಎಂಬುದಾಗಿ. ಯೋಬನಿಗೆ ಅದು ಸುಲಭವಾದ ಕೆಲಸವಲ್ಲ. ನಮಗೆ ನೋವು ಕೊಟ್ಟಂಥವರನ್ನ, ಅವಮಾನ ಪಡಿಸಿದಂಥವರನ್ನ, ನಮ್ಮ ನಾಶನಕ್ಕೆ ಗುರಿ ಮಾಡಿದಂಥವರನ್ನ, ನಮ್ಮ ಕಾಲನ್ನು ಕೆಳಗೆ ಇಳಿದಂಥವ್ರನ್ನ, ಅಂಥವ್ರನ್ನ ದೇವರು ನಮ್ಮನ್ನು ನೋಡಿ ನೀನು ಹೋಗಿ ಕ್ಷಮಿಸು ಅಂದರೆ ಸುಲಭನ ಅದು? ನಾವೆಲ್ಲ ಏನು ಬಯಸ್ತೇವೆ? ದೇವರೇ ಅವ್ರಿಗೆ ನೀನು ಶಿಕ್ಷೆ ನೀಡು, ನ್ಯಾಯ ತೀರ್ಪು ಮಾಡು, ಅವ್ರು ಏನೆಲ್ಲ ಬಿತ್ತಿದಾರೋ ಕೊಯ್ಯುವಂತ ಮಾಡು ಎಂಬುದಾಗಿ ನಾವು ಹೇಳಕ್ಕೆ ಬಯಸ್ತೇವೆ. ಬಟ್ ದೇವರಿಗೆ ಯೋಬನ ನೋಡಿ ಹೇಳ್ತಾ ಇದ್ದಾರೆ, ಅವರನ್ನು ನೀನು ಅವ್ರಿಗೋಸ್ಕರ ಪ್ರಾರ್ಥಿಸು, ಅವ್ರನ್ನ ಕ್ಷಮಿಸು, ಅವ್ರು ನೀನು ಆಶೀರ್ವದಿಸು ಎಂಬುದಾಗಿ. ಯೋಬನಿಗೆ ಕಾರ್ಯ ಮಾಡದೆ ಹೋಗಿದ್ರೆ ದೇವರ ಎರಡರಷ್ಟು ಆಶೀರ್ವಾದಗಳನ್ನು ಆತನ ಅನುಭವಿಸೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಅದೇ ಪ್ರಿಯ, ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ಜೀವನದಲ್ಲಿ ಸ್ಪೆಷಲಿ ನೀವು ಅನಾರೋಗ್ಯದಲ್ಲಿ ಹಾದು ಹೋಗ್ತಾ ಇರ್ಬೇಕಂದ್ರೆ, ಕಷ್ಟಗಳಲ್ಲಿ ಹಾದು ಹೋಗ್ತಾ ಇರ್ಬೇಕಂದ್ರೆ, ನಿಮ್ಮ ದುಸ್ಥಿತಿಯಲ್ಲಿ ಹಾದು ಹೋಗ್ಬೇಕಂದ್ರೆ, ಅನೇಕರು ನಿಮ್ಮನ್ನು ನೋವು ಉಂಟು ಮಾಡಿರ್ಬೋದು, ಕಷ್ಟ ಕೊಟ್ಟಿರ್ಬೋದು, ನಿಮ್ಮ ವಿರುದ್ಧವಾಗಿ ಮಾತಾಡಿರ್ಬೋದು, ನಿಮ್ಮ ವಿರುದ್ಧವಾಗಿ ಕಾರ್ಯ ಮಾಡಿರ್ಬೋದು. ಅಂಥವ್ರೆಲ್ಲನೂ ಕೂಡ ಏನು ಮಾಡ್ಬೇಕಂತ ದೇವ್ರು ಹೇಳ್ತಾ ಇದ್ದಾರೆ? ಕ್ಷಮಿಸ್ತೀರಾ? ಆವಾಗ ಮಾತ್ರ ಈ ಎರಡರಷ್ಟು ಆಶೀರ್ವಾದ. ನಮಗೆಲ್ಲರಿಗೂ ಯೋಬನ ಎರಡರಷ್ಟು ಆಶೀರ್ವಾದ ಬೇಕು. ಎಸ್, ಎಷ್ಟು ಜನಕ್ಕೆ ಯೋಬನ ಹಾಗೆ ಎರಡರಷ್ಟು ಆಶೀರ್ವಾದ ಒಂದು ಬೇಕಂತ ಬಯಸ್ತೀರಾ? ಎಷ್ಟು ಜನ ಯೋಬನ ಹಾಗೆ ಕ್ಷಮಿಸಕ್ಕೆ ಬಯಸ್ತೀರಾ? ಯಾರೇ ಕುಟುಂಬದವರಾಗಿರ್ಬೋದು, ನಂಟರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಯಾರೇ ಆಗಿರ್ಬೋದು, ನೀವು ಕ್ಷಮಿಸಿದರೆ ಹೊರತು ನೀವು ದೇವರ ಆಶೀರ್ವಾದಗಳನ್ನು ಹೊಂದ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ. ಒಂದು ನಿಮಿಷ ಯೋಚನೆ ಮಾಡಿ ನೋಡಿ, ಎಲ್ಲರೂ ಕೂಡ ಒಂದು ನಿಮಿಷ ಯೋಚನೆ ಮಾಡಿ ನೋಡಿ. ಒಂದು ವೇಳೆ ಯೋಬನಿಗೆ ದೇವರು ಹೊಸ ಕಾಲವನ್ನು ತಂದು ಈ ಸ್ನೇಹಿತರನ್ನೆಲ್ಲ ಕೂಡ ಕ್ಷಮಿಸದೇ ಇದ್ದಿದ್ರೆ, ಆದರೆ ಹೊಸ ಹೊಸ ಕಾಲಕ್ಕೆ ಕಾಲಿಟ್ಟಿದ್ದಿದ್ರೆ ಏನಾಗಿರೋದು? ಯೋಚನೆ ಮಾಡೋದಕ್ಕೆ ಪ್ರಶ್ನೆ ಅರ್ಥ ಆಯ್ತಾ? ಈ ಒಂದು ಕಾರ್ಯ ನಡೆದಿಲ್ಲ ಅಂದ್ಕೊಳ್ಳಿ, ಯೋಬನು ತನ್ನ ಸ್ನೇಹಿತರನ್ನ ಕ್ಷಮಿಸಿಲ್ಲ, ಪ್ರಾರ್ಥನೆ ಮಾಡಿಲ್ಲ. ಆದರೆ ದೇವರು ಆತನ ಎರಡರಷ್ಟು ಆಶೀರ್ವಾದ ಮಾಡಿದ್ರು ಅಂದ್ಕೊಳ್ಳಿ, ಆಗಿದ್ರೆ ಏನಾಗಿರೋದು? ಚೆನ್ನಾಗಿರ್ತಿತ್ತಾ? ಏನಾಗಿರೋದು?
ಅವನು ಹೊಸ ಕಾಲಕ್ಕೆ ಕಾಲಿಡ್ತಾ ಇದ್ದ, ಎರಡಷ್ಟು ಆಶೀರ್ವಾದ ಪಡ್ಕೊಳ್ತಾ ಇದ್ದ, ಎರಡರಷ್ಟು ಆಶೀರ್ವಾದಗಳನ್ನು ಅನುಭವಿಸೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಆತನ ಹೃದಯದಲ್ಲಿ ಕಹಿತನ, ಕ್ಷಮಾಪಣೆ ಇಲ್ಲದಿರುವಿಕೆ, ಕೋಪ ಇವೆಲ್ಲ ಇದ್ದುಕೊಂಡು ದೇವರ ಎರಡರಷ್ಟು ಆಶೀರ್ವಾದ ಅನುಭವಿಸೋಕ್ಕೆ ಸಾಧ್ಯನಾ? ಅದಕ್ಕೆ ದೇವರು ಹೇಳ್ತಾ ಇದ್ದಾರೆ, ಮೊದಲು ಏನು ಮಾಡು, ಕ್ಷಮಿಸು. ಏಕೆಂದರೆ ಪ್ರಿಯರೇ, ಎಲ್ಲರೂ ಕೂಡ ಕೇಳಿಸ್ಕೊಳ್ಳಿ, ದೇವರು ನಿಮ್ಮನ್ನು ಹೊಸ ಕಾಲಕ್ಕೆ ತರ್ತಾ ಇದ್ದಾನೆ, ಎರಡರಷ್ಟು ಆಶೀರ್ವಾದ ಕಾಲಕ್ಕೆ ತರ್ತಾ ಇದ್ದಾನೆ. ಆದರೆ ಹಳೆಯ ಕೋಪ, ಹಳೆಯ ಒಂದು ನೋವು, ಹಳೆಯ ಒಂದು ಅಕ್ಷಮಾಪಣೆ, ಹಳೆಯ ಒಂದು ಆ ಒಂದು ಗೊಣಗುಟ್ಟುವ, ಇತರರೊಟ್ಟಿಗೆ ಇರತಕ್ಕಂಥ ಆ ಒಂದು ಬಿರುಕುಗಳನ್ನು ಈ ಹೊಸ ಕಾಲಕ್ಕೆ ತೆಗೆದುಕೊಂಡು ಹೋಗಬಾರ್ದು. ಹೊಸ ಕಾಲಕ್ಕೆ ಹೊಸ ಮನುಷ್ಯರಾಗಿ ನಾವು ಕಾಲಿಡಬೇಕಾಗಿದೆ. ಇನ್ನೊಂದು ನಾವು ಅರ್ಥ ಮಾಡ್ಕೊಳ್ಬೇಕಾಗಿಂದ್ರೆ, ದೇವರು ಯೋಬನ್ಗೆ ಹೇಳಿಲ್ಲ, ನೀನು ನಿನ್ನ ಸ್ನೇಹಿತರಿಗೆ ಪ್ರಾರ್ಥನೆ ಮಾಡಿದ್ರೆ, ಅವ್ರನ್ನ ಕ್ಷಮಿಸಿದ್ರೆ ನಾನು ನಿಂಗೆ ಎರಡರಷ್ಟು ಆಶೀರ್ವಾದ ಮಾಡ್ತೀನಿ ಅಂತ ದೇವ್ರು ಹೇಳಿದ್ರ? ದೇವ್ರು ಸುಮ್ಮನೆ ಏನು ಹೇಳಿದ್ರು? ಕ್ಷಮಿಸು, ಪ್ರಾರ್ಥಿಸು ಅಂತ ಹೇಳಿದ್ರು. ಆಮೇಲೆ ಅವ್ರಿಗೆ ಎರಡರಷ್ಟು ಆಶೀರ್ವಾದ ಬಂತು. ಒಂದು ವೇಳೆ ದೇವ್ರು ಹೇಳಿದರೆ, ನಾನು ನಿನ್ನ ಎರಡರಷ್ಟು ಆಶೀರ್ವಾದ ಬೇಕಾ, ಅವ್ರನ್ನೆಲ್ಲ ಕ್ಷಮಿಸು ಅಂತ ಮುಂಚೆನೇ ದೇವ್ರು ಹೇಳಿದ್ರೆ ಏನಾಗಿರೋದು? ಆತನ ಕ್ಷಮಾಪಣೆ ನಿಜವಾದ ಕ್ಷಮಾಪಣೆ ಆಗ್ತಿರ್ಲಿಲ್ಲ. ಆತನ ಕ್ಷಮಾಪಣೆ ಪರಿಪೂರ್ಣವಾದ ಕ್ಷಮಾಪಣೆ ಆಗಿರಲಿಲ್ಲ. ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ ಇಲ್ಲದೆ, ದೇವರು ನಂಗೆ ಎರಡರಷ್ಟು ಆಶೀರ್ವಾದ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ದೇವರ ಆಶೀರ್ವಾದ ಮಾಡ್ತಾರೋ ಗೊತ್ತಿಲ್ಲ, ಆದರೂ ಕೂಡ ನಾನು ಕ್ಷಮಿಸ್ತೇನೆ, ಆ ಒಂದು ಯಾವುದೇ ಷರತ್ತಿಲ್ಲದೆ ಆತನ ಕ್ಷಮಿಸ್ತಾ ಇದ್ದಾನೆ. ಇದನ್ನು ಮಾಡಿದ್ರೆ ಹೊರತು ನಾವು ಈ ಹೊಸ ಕಾಲಕ್ಕೆ ಇಟ್ಟು ದೇವರ ಎರಡರಷ್ಟು ಆಶೀರ್ವಾದಗಳನ್ನು ನಾವು ಅನುಭವಿಸೋಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ನಿಮ್ಮ ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ನಂಟರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಸಹೋದರ ಆಗಿರ್ಬೋದು, ಯಾರೆಲ್ಲ ನಿಮ್ಮನ್ನು ನೋಯಿಸಿದಾರೋ ಈ ದಿನದಲ್ಲಿ ತೀರ್ಮಾನ ಮಾಡ್ಕೊಳ್ಬೇಕು. ತಂದೆ ತಾಯಿಗಳು ಕೂಡ ಆಗಿರ್ಬೋದು. ಈ ದಿನದಲ್ಲಿ ನೀವು ಅವ್ರನ್ನ ಕ್ಷಮಿಸ್ತೀನಿ, ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ ಅಂತ ತೀರ್ಮಾನ ಮಾಡ್ಕೊಳ್ದೆ ಹೋದರೆ ನೀವು ಹೊಸ ಕಾಲಕ್ಕೆ ಕಾಲಿಡೋಕ್ಕೆ ಸಾಧ್ಯವಿಲ್ಲ. ಈ ಹೊಸ ಕಾಲದ ಎರಡರಷ್ಟು ಆಶೀರ್ವಾದಗಳನ್ನು ನೀವು ಅನುಭವಿಸೋಕ್ಕೆ ಸಾಧ್ಯವಿಲ್ಲ. ನನ್ನ ಪ್ರಾರ್ಥನೆ, ಸಭೆಯಲ್ಲಿ ಯಾರು ಕೂಡ ದೇವರು ನಮಗೋಸ್ಕರ ಇಟ್ಟಿರುವ ಆ ಎರಡರಷ್ಟು ಆಶೀರ್ವಾದಗಳನ್ನು ಕಳ್ಕೋಬಾರ್ದು. ಹಾಲೆಲೂಯ. ನಮ್ಮ ಹೃದಯದಿಂದ ಎಲ್ಲ ಕಹಿತನವನ್ನು ತೆಗೆದಾಕಬೇಕಾಗಿದೆ, ಎಲ್ಲ ಕೋಪವನ್ನು ತೆಗೆದಾಕಬೇಕಾಗಿದೆ. ದೇವ್ರು ನೋಡ್ಕೊಳ್ತಾರೆ. ಆಮೇನ್, ಹಾಲೆಲೂಯ. ಆ ರೀತಿಯಾದ ಕಾರ್ಯವನ್ನು ನಾವು ಮಾಡಬೇಕಂದ್ರೆ ದೇವರ ಕಾರ್ಯಗಳನ್ನು ಖಂಡಿತವಾಗಿ ನಾವು ಕಾಣ್ತೇವೆ. ಮೂರನೇದು ನಾವು ಓದ್ತೇವೆ ಯೋಬನ ಜೀವಿತ ಅಂತ್ಯದ ಕಾಲ ಯಾವ ರೀತಿ ಎಂಬುದಾಗಿ. ಯೋಬನು 42:12a, ಯೋಬನು 42ನೇ ಅಧ್ಯಾಯ 12ನೇ ವಾಕ್ಯ ಓದಿದೆ. ತುಂಬ ಪವರ್ಫುಲ್ ಇದು. ಯೆಹೋವನು ಯೋಬನ ಮೊದಲನೆಯ ಸ್ಥಿತಿಗಿಂತಲೂ ಅವನ ಕಡೆಯ ಸ್ಥಿತಿಯನ್ನು ಹೀಗೆ ಹೆಚ್ಚಾಗಿ ಆಶೀರ್ವದಿಸಿದನು. ಹಾಲೆಲೂಯ.
ಇಂಗ್ಲೀಷಲ್ಲಿ ನೋಡ್ತೇವೆ, the Lord blessed the later days of Job more than his beginning. ಯೋಬನ ಲ್ಯಾಟರ್ ಡೇಸ್ ಅಂದರೆ ಎರಡನೆಯ ಭಾಗವನ್ನು, ಕೊನೆಯ ಕಾಲವನ್ನು ದೇವರು ಹೆಚ್ಚಾಗಿ ಯೋಬನನ್ನು ಆಶೀರ್ವಾದ ಮಾಡಿದ್ರು ಎಂಬುದಾಗಿ. ಹಾಲೆಲೂಯ. ಎಷ್ಟು ಜನ ನಮ್ಮ ಜೀವನದಲ್ಲಿ ನಿಮ್ಮ ಅಂತ್ಯವು ಅಥವಾ ನಿಮ್ಮ ಜೀವನದ ಎರಡನೆಯ ಭಾಗವು ಮೊದಲನೆಯ ಭಾಗಕ್ಕಿಂತ ಶ್ರೇಷ್ಠವಾಗಿರ್ಬೇಕೆಂಬುದು ಎಷ್ಟು ಜನ ಬಯಸ್ತೀರಾ? ಹಾಲೆಲೂಯ. ಅನೇಕರಿಗೆ ಒಂದು ಚಿಂತೆ, ಭವಿಷ್ಯದ ಮೇಲೆ ಚಿಂತೆ, ಭವಿಷ್ಯದ ಮೇಲೆ ಭಯ. ಏನಂತ? ನನ್ನ ಭವಿಷ್ಯತ್ ಏನಾಗುತ್ತೋ, ನನ್ನ ಯಾರು ನೋಡ್ಕೊಳ್ತಾರೆ? ಕೆಲವು ತಂದೆ ತಾಯಿಗಳು ಮಕ್ಕಳ ಮೇಲೆ ಕೂಡ ನಂಬಿಕೆ ಬಿಟ್ಬಿಡ್ತಾರೆ. ನನ್ನ ಮಕ್ಕಳು ನನ್ನ ನೋಡ್ಕೊಳ್ತಾರೆ, ನನ್ನ ನಂಬಿಕೆ ಇಲ್ಲ ಅಂತ ಹೇಳ್ಬಿಡ್ತಾರೆ. ಎಲ್ಲ ಕೂಡ ಒಂದು ಭಯ, ಭವಿಷ್ಯತ್ತಲ್ಲಿ ಯಾರು ನೋಡ್ಕೊಳ್ತಾರೆ ಅನ್ನೋದು ಒಂದು ಭಯ, ಚಿಂತೆ ಇದೆಯಾ ನಿಮಗೆ? ನನ್ನ ಆರೋಗ್ಯ ಏನಾಗುತ್ತೋ ಭವಿಷ್ಯದ ದಿನಗಳಲ್ಲಿ. ಈಗ ಆರೋಗ್ಯವಾಗಿದ್ದೀರಾ, ಯಾವುದೋ ಒಂದು ಸೊಂಟ ನೋವು ಕಾಲು ನೋವು ಇರ್ಬೋದು, ಬಟ್ ಆಗಲೇ ಒಂದು ಭಯ, ಮುಂದೆ ನನ್ನ ಆರೋಗ್ಯ ಏನಾಗ್ಬಿಡುತ್ತೋ, ನಾನು ಹಾಸಿಗೆ ಮೇಲೆ ಬಿದ್ದೋಗ್ಬಿಡ್ತೀನೇನೋ ಅನ್ನೋ ಭವಿಷ್ಯದ ಮೇಲೆ ಭಯ. ಕೆಲವರಿಗೆ ಮಕ್ಕಳ ಚಿಂತೆ, ಮಕ್ಕಳ ಭವಿಷ್ಯದ ಮೇಲೆ, ನಮ್ಮ ಮಕ್ಕಳಿಗೆ ಏನಾಗುತ್ತೋ, ಮದುವೆ ಆಗುತ್ತೋ ಇಲ್ವೋ, ಒಳ್ಳೆ ಕೆಲಸ ಸಿಗುತ್ತೋ ಇಲ್ವೋ, ಏನಾಗ್ತಾರೋ ಅವ್ರ ಭವಿಷ್ಯತ್ತು, ಅದ್ರ ಮೇಲೆ ಚಿಂತೆ. ಕೆಲವರಿಗೆ ತಮ್ಮ ಕೆಲಸ ಕಾರ್ಯಗಳು, ವ್ಯಾಪಾರ, ಹಣಕಾಸು ಏನಾಗುತ್ತೋ, ನನ್ನ ಕೆಲಸ ಹೋಗ್ಬಿಡುತ್ತೆ, ಈಗ ಒಳ್ಳೆ ಕೆಲಸ ಇರುತ್ತೆ, ಆದರೆ ನನ್ನ ಕೆಲಸ ಏನಾಗ್ಬಿಡುತ್ತೋ ನಾಳೆ, ಈಗಿರೋ ಕೆಲಸಕ್ಕೋಸ್ಕರ ದೇವ್ರ ಸ್ತೋತ್ರಗಳಲ್ಲ, ಈ ಕೆಲಸ ಏನಾಗುತ್ತೋ ಒಂದು ಭಯ, ನಾಳೆ ನನ್ನ ಕೆಲಸ ಏನಾಗುತ್ತೋ, ವ್ಯಾಪಾರ ಏನಾಗುತ್ತೋ. ಇವು ಎಲ್ಲ ಭಯಗಳಿದ್ದರೆ ನಂಬಿಕೆ ಇರುತ್ತಾ ಅಲ್ಲಿ? ಭಯಗಳಿದ್ದರೆ ನಂಬಿಕೆ ಇರೋಕ್ಕೆ ಸಾಧ್ಯನಾ? ನಂಬಿಕೆ ಇದ್ದರೆ ಭಯಗಳಿರೋಕ್ಕೆ ಸಾಧ್ಯನಾ? ಅನೇಕರಿಗೆ ನಮ್ಮ ಭವಿಷ್ಯತ್ತು ಏನಾಗುತ್ತೋ, ನಾಳಿನ ದಿನಗಳೇನಾಗುತ್ತೋ, ನನ್ನ ಅಂತ್ಯ ಹೇಗಿರುತ್ತೋ ಅನ್ನೋ ಒಂದು ಚಿಂತೆ. ಬಟ್ ಪ್ರಿಯರೇ, ದೇವರ ಮೇಲೆ ನಾವು ನಂಬಿಕೆ ಇಡುವುದಾದರೆ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಯೋಬನ ಜೀವಿತ ಯಾವ ರೀತಿ ಇದೆ ಅಂದರೆ ಆತನ ಕೊನೆಯ ದಿನಗಳು ಪ್ರಾರಂಭದ ದಿನಗಳಿಗಿಂತ ಶ್ರೇಷ್ಠವಾಗಿತ್ತು ಎಂಬುದಾಗಿ. ಹಾಲೆಲೂಯ. ನಾನು ಪ್ರವಾದನೆಯಾಗಿ ಹೇಳ್ತಾ ಇದ್ದೇನೆ, ನಮ್ಮೆಲ್ಲರ ಜೀವಿತಗಳು ದೇವರಲ್ಲಿ ನಂಬಿಕೆ ಇಡುವುದಾದರೆ ನಮ್ಮ ಎರಡನೆಯ ಭಾಗ, ಕಡೆಯ ದಿನಗಳು, ಅಂತ್ಯಕಾಲವು ಪ್ರಾರಂಭಕ್ಕಿಂತ ಹೆಚ್ಚಾಗಿರುತ್ತೆ ಎಂಬುದಾಗಿ. ಹಾಲೆಲೂಯ. ನಾವು ಹಗ್ಗ 2:9 ನಾವು ನೋಡ್ತೇವೆ, ಈ ಆಲಯದ ಮುಂದಿನ ವೈಭವವು ಹಿಂದಿನ ವೈಭವಕ್ಕಿಂತ ಶ್ರೇಷ್ಠವಾಗಿರುತ್ತೆ ಎಂಬುದಾಗಿ. ಹಿಂದಿನ ವೈಭವ, ಆಲಯದ ಹಿಂದಿನ ವೈಭವವು ಮುಂದಿನ ವೈಭವಕ್ಕಿಂತ, ಹಿಂದಿನ ವೈಭವಕ್ಕಿಂತ ಹೆಚ್ಚಾಗಿರುತ್ತೆ ಎಂಬುದಾಗಿ. ಯೋವೇಲ 2:20 ನೋಡ್ತೇವೆ, ನಮ್ಮ ಹಿಂಗಾರು ಮಳೆ ಮುಂಗಾರು ಮಳೆಗಿಂತ ಶ್ರೇಷ್ಠವಾಗಿರ್ತದೆ ಎಂಬುದಾಗಿ. ಯೆಶಾಯ 2:2 ನೋಡ್ತೇವೆ, ನಾವು ಕಡೆಯ ದಿನಗಳಲ್ಲಿ ದೇವರ ಪರ್ವತದ ಮಹಿಮೆಯು ಎಲ್ಲ ಹಿಂದಿನ ಪರ್ವತದ ಮಹಿಮೆಗಿಂತ ಹೆಚ್ಚಾಗಿರುತ್ತೆ ಎಂಬುದಾಗಿ. ಪ್ರಕಟಣೆ 21:4 ನೋಡ್ತೇವೆ, ವಿಶ್ವಾಸಿಯ ಅಂತ್ಯವು, ನಾವು ನಮ್ಮ ಒಂದು ನಿತ್ಯ ಕಾಲವು, ಪರಲೋಕದಲ್ಲಿ ನಮಗೆ ಸಿಗುವಂಥ ಭಾಗ್ಯವು ಅದು ಯಾವುದಕ್ಕೂ ಕೂಡ ಹೋಲಿಸೋಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ. Hallelujah. Our ultimate eternal destiny cannot be compared to the former days of our life. Hallelujah. Hallelujah. ಈ ರೀತಿಯಾಗಿ ನಾವು ನಂಬಿಕೆ ಇಡುವುದಾದರೆ ನಾವು ಖಂಡಿತವಾಗಿಯೂ ಈ ರೀತಿ ನಾವು ಭಯಪಡಲ್ಲ. ನಾಳೆ ನನ್ನ ಜೀವಿತ ಏನಾಗುತ್ತೋ, ಭವಿಷ್ಯತ್ತು ಏನಾಗುತ್ತೋ, ಕೆಲಸ ಏನಾಗುತ್ತೋ, ಮಕ್ಕಳಿಗೇನಾಗುತ್ತೋ, ಆ ರೀತಿ ನಾವಿರಲ್ಲ. ದಾವೀದನಾಗೆ ನಾವು ಹೇಳ್ತೇವೆ, ಖಂಡಿತವಾಗಿಯೂ ಶುಭವು ಕೃಪೆಯು ನನ್ನ ಹಿಂದಟ್ತದೆ ಎಂಬುದಾಗಿ. ನಾನು ಯಾವಾಗಲೂ ದೇವರ ಮನೆಯಲ್ಲಿ ವಾಸ ಆಗಿರುತ್ತೆ ಎಂಬುದಾಗಿ. I shall surely see the goodness of God in the land of the living. I will declare the goodness of God in the land of the living. ನಾನು ಜೀವವುಳ್ಳ ಒಂದು ಸ್ಥಳದಲ್ಲಿ ಇದ್ದುಕೊಂಡು ದೇವರ ಒಳ್ಳೆತನವನ್ನು ನಾನು ಅರಿಕೆ ಮಾಡ್ತೇನೆ ಎಂಬುದಾಗಿ. Hallelujah, hallelujah. So ಇವತ್ತು ನಾನು ಏನು ಹೇಳಕ್ಕೆ ಬಯಸ್ತಾ ಇದ್ದೀನಿ ಅಂದರೆ, ನಿಮ್ಮ ಹಿಂದಿನ ಜೀವಿತದ ವೈಭವ, ಮುಂದಿನ ಜೀವಿತದ ವೈಭವವು ಹಿಂದಿನ ಜೀವಿತದ ವೈಭವಕ್ಕಿಂತ ಶ್ರೇಷ್ಠವಾಗಿರ್ತದೆ ಎಂಬುದಾಗಿ. ಹಾಲೆಲೂಯ. ಪ್ರಿಯ ಎಲ್ಲರಿಗೂ ಹೇಳಕ್ಕೆ ನಾನು ಬಯಸ್ತಾ ಇದ್ದೀನಿ ಇವತ್ತು ಮೂರು ವಿಷಯಗಳು. ಒಂದು, ನಾವು ಹೊಸ ಕಾಲಕ್ಕೆ ಕಾಲಿಡ್ತಾ ಇದ್ದೇವೆ. ದೇವರ ಎರಡರಷ್ಟು ಆಶೀರ್ವಾದಗಳನ್ನು ಪಡೆದುಕೊಳ್ಳುವ ಕಾಲಕ್ಕೆ ನಾವು ಕಾಲಿಡ್ತಾ ಇದ್ದೇವೆ. ಎರಡನೆಯದು, ಆ ಎರಡರಷ್ಟು ಆಶೀರ್ವಾದದ ಕಾಲಕ್ಕೆ ನಾವು ಕಾಲಿಡಬೇಕಂದ್ರೆ, ಅದನ್ನು ಅನುಭವಿಸ್ಬೇಕಂದ್ರೆ, ಈ ವಾಗ್ದಾನವು ನೆರವೇರುವುದನ್ನು ಕಾಣಬೇಕಂದ್ರೆ, ಯೋಬನು ಯಾವ ರೀತಿಯಾಗಿ ಎಲ್ಲರನ್ನೂ ಕ್ಷಮಿಸಿದನೋ, ಯಾವ ರೀತಿಯಾಗಿ ಎಲ್ಲರೂ ಕೂಡ ಸ್ವೀಕಾರ ಮಾಡಿದ್ನೋ, ದೇವ್ರ ವಾಕ್ಯ ಹೇಳುತ್ತದೆ, ತನ್ನ ಅಣ್ಣ ತಮ್ಮಂದರು ಸಹೋದರ ಸಹೋದರಿ ಎಲ್ಲರೂ ಕೂಡ ವಾಪಸ್ ಬಂದರು ಆತನ ಬಳಿಗೆ ಎಂಬುದಾಗಿ. ಆ ರೀತಿ ನಾವು ಕ್ಷಮಿಸಬೇಕಾಗಿರುತ್ತೆ ಎಲ್ಲರನ್ನು. ಮೂರನೆಯದು, ನಾವು ನಂಬಿಕೆ ಇಡಬೇಕಾಗಿದೆ, ಅವರ ಮುಂದಿನ ದಿನದ ವೈಭವವು ಹಿಂದಿನ ದಿನದ ವೈಭವಕ್ಕಿಂತ ಅದು ಶ್ರೇಷ್ಠವಾಗಿರ್ತದೆ ಎಂಬುದಾಗಿ.